ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. bharghavi ನಿನ್ನ ಹೆಂಡತಿ, ಆದರೆ ಬೃಂದಾಗೆ ಸ್ವಂತ ತಂಗಿ, ಅವರಿಬ್ಬರು ಒಡ ಹುಟ್ಟಿದ ಅಕ್ಕ ತಂಗಿರು ಅಂತಾನೆ ಚರಣ್. ಆಗ ಅರ್ಜುನ್ ಶಾಕಿಂದ ಬೃಂದನ ಅಣ್ಣನ ಹತ್ರ ನಿಲ್ಲಿಸಿ, ಅತ್ತಿಗೆ ಅಣ್ಣ ಹೇಳ್ತಾ ಇರೋದು ನಿಜನಾ ಅತ್ತಿಗೆ, ಬ್ರೋ ಹೇಳ್ತಿರೋದು ನಿಜನಾ ಅಂತಾನೆ. ಅದು ನಾನು ಅಂತ ಹೌದು ಅಂತ ತಲೆ ಅಲ್ಲಾಡಿಸ್ತಾಳೆ ಬೃಂದ. ಅಂದರೆ ನನ್ನ bharghavi ವಿಷಯನ ಮನೆಗೆ ಹೇಳಿದ್ದು ನೀವೇನಾ ಅಂತಾನೆ ಅರ್ಜುನ್. ಹೇಳು, ನಿಜ ಹೇಳು, ಎಲ್ಲರ ಜೀವನದಲ್ಲಿ ಆಟ ಆಡ್ತಿದ್ಯಲ್ಲ, ಈಗ ಹೇಳು, ನಿಜ ಹೇಳು ಅಂತಾನೆ ಚರಣ್. ನಿಮ್ಮನ್ನೇ ಕೇಳ್ತಿರೋದು ಅತ್ತಿಗೆ, ನನ್ನ bharghavi ವಿಷಯನ ಮನೆಯಲ್ಲಿ ಹೇಳಿದ್ದು ನೀವೇನಾ ಅಂತ ಅರ್ಜುನ್ ಕೂಗ್ತಾನೆ. ಹೌದು, ನಾನೇ ಹೇಳಿದ್ದು, ಆದರೆ ನಾನು ಮನೆಯಲ್ಲಿ ವಿಷಯ ಹೇಳಿದ್ದು ನಿನ್ನ ಒಳ್ಳೆಯದಕ್ಕೆ. ಅಪ್ಪ bharghaviಗೆ ಬೇರೆ ಗಂಡು ನೋಡಿದರು, ಈಚೆ ವಂದನಾ ಜೊತೆ ನಿನ್ನ ಮದುವೆ ಫಿಕ್ಸ್ ಆಗಿತ್ತು, ನಿಮ್ಮಿಬ್ಬರ ವಿಷಯ ಗೊತ್ತಿದ್ದು ನಾನು ಸುಮ್ಮನೆ ಇರಬೇಕಾಗಿತ್ತು ಅರ್ಜುನ್ ಅಂತಾಳೆ ಬೃಂದ. ಈಚೆ ಶ್ರೀಮಂತ, ವಂದನಾ, ವಿಜಯ್, JP ಎಲ್ಲ ಅನಾಮಿಕನ ಹುಡುಕ್ತಿರ್ತಾರೆ. ಆಗ ಶ್ರೀಮಂತ ಹುಡುಗಿ ಅಂತ ಕೂಗ್ತಾ ಅನಾಮಿಕನ ಹಿಂದೆ ಓಡ್ತಾನೆ. ವಂದನನು ಓಡಿ ನನ್ನ ಕೈಲಾಗಲ್ಲ, ಸುಸ್ತಾಗ್ತಿದೆ ಅಂತಾಳೆ. ಆ್ಯಕ್ಚುಲಿ ನಾವು ಓಡೋಕ್ಕೆ ಶುರು ಮಾಡಿ ಇಲ್ಲ, ಅಷ್ಟರಲ್ಲೇ ಸುಸ್ತಾದ್ರಾ, ನೀವು ಇಲ್ಲೇ ಇರಿ, ನಾನು ಹೋಗಿ ಅವಳನ್ನು ಹೆಡೆಮುರಿ ಕಟ್ಟಿ ತಂದು ನಿಲ್ಲಿಸ್ತೀನಿ ಅಂತ ಶ್ರೀಮಂತ ಓಡ್ತಾನೆ. ಅವನು ಓಡೋದು ನೋಡಿ ಒಬ್ಬ ಕೋಲನ ತಗೊಂಡು ಅವನ್ನ ಅಟ್ಟಿಸ್ಕೊಂಡು ಹೋಗ್ತಾನೆ. ಈಚೆ JP assistant ಮತ್ತು ವಿಜಯ್ ಮತ್ತು ಅನಾಮಿಕನ ನೋಡ್ತಾರೆ, ನಿಂತ್ಕೊಳ್ಳಿ ಅಂತ ಅವಳನ್ನು ಅಟ್ಟಿಸ್ಕೊಂಡು ಬರ್ತಾರೆ. ಆದರೆ ಅವಳು ಒಂದು ಕಡೆ ಬಂದು ನಿಂತ್ಕೋತಾಳೆ. ಆಗ ಶ್ರೀಮಂತ ಅವಳ ಕಡೆನೇ ನಿಧಾನಕ್ಕೆ ಬಂದು ಅವಳನ್ನು ಹಿಡ್ಕೋತೀನಿ ಅನ್ನುವಾಗ ಅಲ್ಲಿರೋ ಕಲ್ಲಿಗೆ ತಲೆ ಬಡಿದು ತಲೆ ಸುತ್ತು ಬರುತ್ತೆ. ಆಗ ವಂದನ ಬಂದು, ಏನ್ರಿ ಅನಾಮಿಕನ ಹುಡುಕು ಅಂದರೆ ತಲೆ ಅಲ್ಲಾಡ್ಸ್ಕೊಂಡು ನಿಂತಿದ್ದೀರಾ ಅಂತಾಳೆ. ಏನ್ರಿ ಅವಳು ಈ ಕಡೆ ಹೋದ್ಲು ಅಂತ ಶ್ರೀಮಂತ ಹೋಗ್ತಾನೆ. ಈಚೆ ಬೃಂದ, ನಾನು ಅವತ್ತು ಮನೆಗೆ ಹೋಗಿ ನಿಜ ಹೇಳಲಿಲ್ಲ ಅಂದಿದ್ರೆ ಪರಿಸ್ಥಿತಿ ಒತ್ತಡಕ್ಕೆ ಸಿಲುಕಿ ನೀವಿಬ್ಬರು ಬೇರೆ ಆಗ್ತಿದ್ರಿ ಅರ್ಜುನ್. ಇವಳಿಗೆ ನನ್ನ ಮೇಲೆ ಅಕ್ಕ ಅನ್ನೋ ಪ್ರೀತಿ ಇಲ್ಲದೇ ಇರ್ಬೋದು ಅರ್ಜುನ್, ನನಗೆ ಇವಳು ನನ್ನ ತಂಗಿ ಅನ್ನೋ ಪ್ರೀತಿ ಹಾಗೇ ಇದೆ, ನಿನ್ನ ಬಗ್ಗೆ ಪ್ರೀತಿ ಕಾಳಜಿನೂ ಇದೆ, ಅದಕ್ಕೆ ಮನೇಲಿ ಹೋಗಿ ಸತ್ಯ ಹೇಳಿದೆ ಅಂತಾಳೆ ಬೃಂದ. ಇವಳ ಮಾತನ್ನು ನಂಬೇಡ ಅರ್ಜುನ್, ನಿಜ ಹೇಳಬೇಕು ಅಂದರೆ ನೀನು bharghavi ಒಂದಾಗೋದು ಇವಳಿಗೆ ಇಷ್ಟನೇ ಇಲ್ಲ. ಭಾರ್ಗವಿರ ಅಪ್ಪ ನಿನ್ನ ಮೇಲೆ ಕೋಪ ಮಾಡ್ಕೊಳ್ಳಿ ಅಂತಾನೆ ಅವ್ರ ಮನೆಗೆ ಹೋಗಿ ತಂದಿಟ್ಟಿದ್ದಾಳೆ ಇವಳು. ಈಗ ವಿಷಯನ ಎಷ್ಟು ಜಾಣತನದಿಂದ ತಿರ್ತಾಳೆ ನೋಡು ಅಂತಾನೆ ಚರಣ್. ಹಾಗಿದ್ರೆ ಇಷ್ಟು ಹೊತ್ತಿಗೆ ಮದುವೆ ಆಗಬಾರ್ದಿತ್ತು ಅಲ್ವಾ ಚರಣ್, ನಾನು ಹಾಗೆ ಮಾಡಿದ್ರಿಂದನೇ ಇವರಿಬ್ಬರು ಮದುವೆ ಆಗಿ ನಿಂತಿರೋದು ಅಂತಾಳೆ ಬೃಂದ. ನಿನ್ನ ಮಾತೇ ನಿಜ ಆಗಿದ್ರೆ ಇಷ್ಟು ದಿನ ನೀನ್ಯಾಕೆ ನಿಜ ಹೇಳದೆ ಸುಮ್ಮನೆ ಇದ್ದೆ ಬೃಂದ ಅಂತಾನೆ ಚರಣ್. ಆದರೆ ಆ ನಿಜನ ಭಾರ್ಗವಿಯವರು ಹೇಳ್ಬೋದಿತ್ತಲ್ವಾ ಅಂತಾನೆ ಅರ್ಜುನ್. ಅರ್ಜುನ್ಗೆ ಹೋಗಿ ಹೋಗಿ ಇವಳ ಮಾತನ್ನು ಕೇಳ್ತಿದ್ಯಲ್ಲ, ಇವಳನ್ನು ನಂಬೇಡ ಅಂತಾನೆ ಚರಣ್. ನಾನು ನಿಮಗೆ ಹೇಳಲಿಲ್ವಾ ನಿಮ್ಮ ಅಣ್ಣನ ಪ್ರಕಾರ ನಾನೇ ಕೆಟ್ಟವಳು ಅಂತಾಳೆ ಬೃಂದ. ಪಾರ್ಥ ಒಂದು ನಿಮಿಷ ನನ್ನ ಮಾತನ್ನು ಅಂತ bharghavi ಹೇಳುವಾಗ, ಸಾಕು bharghavi, ಇನ್ನೇನು ಹೇಳಬೇಡಿ ಅಂತ ಅರ್ಜುನ್ ಅಲ್ಲಿಂದ ಹೋಗ್ತಾನೆ. ನೀನೇನು ಅವಳ ಮುಖ ನೋಡ್ತಿದ್ಯಾ, ಈಗಲೇ ಅರ್ಜುನ್ನ ಕರೆದು ನಿಮ್ಮಿಬ್ಬರ ಲವ್ ಸ್ಟೋರಿ ಬಗ್ಗೆ ಹೇಳಿಬಿಡ್ಲಾ ಅಂತಾಳೆ ಬೃಂದ. ಛೀ ಅಂತ ಚರಣ್ ಹೋಗ್ತಾನೆ. ನಾನು ಮನ್ಸು ಮಾಡಿದರೆ ಏನು ಮಾಡ್ಬೋದು ಅಂತ ಗೊತ್ತಾಯ್ತಾ bharghavi?
ಇದು ಸ್ಯಾಂಪಲ್ ಅಷ್ಟೇ. ಈಗ ಕೈ ಮುಗ್ದು ಹೋಗಿದ್ದಾನೆ, ನಾಳೆ ನಿನ್ನ ಕೈ ಹಿಡಿದು ಆಚೆನೂ ದಬ್ತಾನೆ. ವೆರಿ ಸೂನ್ ರೆಡಿಯಾಗಿರು ಅಂತ ಬೃಂದ ಹೋಗ್ತಾಳೆ. ಈಚೆ ಅರ್ಜುನ್ ಸ್ಟೇಷನ್ಗೆ ಬರ್ತಾನೆ. ಸೆಲ್ ಹತ್ರ ಬಂದು ವಿಕ್ಕಿ ಅಂತ ಕರೀತಾನೆ. ವಿಕ್ಕಿ ಬಂದು ನಿಂತ್ಕೋತಾನೆ. ಹೇಗಿದೆ ವಿಕ್ಕಿ ಅಂತಾನೆ ಅರ್ಜುನ್. ನೋಡಪ್ಪ, ನಿನ್ನ ಹೆಂಡತಿ ಕಳಿಸಿರೋ ಅರಮನೆಯಲ್ಲಿ ಆರಾಮಾಗಿದ್ದೀನಿ. ನನ್ನ ಹೆಂಡ್ತಿನ ದೂರ ಮಾಡಿ ನೀನು ನಿನ್ನ ಹೆಂಡತಿ ಆರಾಮಾಗಿ ಸುಖವಾಗಿದ್ದೀರಾ ಅನಿಸುತ್ತಲ್ವಾ ಅಂತಾನೆ ವಿಕ್ಕಿ. ಹಾಗೇನಿಲ್ಲ ವಿಕ್ಕಿ, bharghavi ನಿನ್ನ ಈ ಸ್ಥಿತಿಗೆ ಕಾರಣರಾದರು ಅನ್ನೋ ದುಃಖ ನನಗೂ ಇದೆ. ನೀನು ಆದಷ್ಟು ಬೇಗ ಆಚೆ ಬರಬೇಕು ಅನ್ನೋ ಪ್ರಯತ್ನದಲ್ಲಿದ್ದೀನಿ, ಅದಕ್ಕೆ ನಿನ್ನೆ ಬರೋಕ್ಕಾಗಿಲ್ಲ ಅಂತಾನೆ ಅರ್ಜುನ್. ಅದು ಯಾವಾಗ ಆಚೆ ಬರ್ತೀನೋ, ಯಾವಾಗ ಇಲ್ಲಿಂದ ಮುಕ್ತಿ ಸಿಗುತ್ತೋ ಏನೋ ಅಂತಾನೆ ವಿಕ್ಕಿ. ವಿಕ್ಕಿ ತುಂಬ ಹೊಡೆದ್ರ ಅಂತಾನೆ ಅರ್ಜುನ್. ಮಾಡದೇ ಇರೋ ತಪ್ಪಿಗೆ ಹಾಕ್ಕೊಂಡು ರುಬ್ಬಿದ್ದಾರೆ, ಅದು ಬಿಡು, ರಿತು ಎಲ್ಲಿ ಬಂದಿಲ್ವಾ ಅಂತಾನೆ ವಿಕ್ಕಿ. ಅದು ಅವಳು ಮನೇಲಿದ್ದಾಳೆ ಅಂತಾನೆ ಅರ್ಜುನ್. ಲೈಫ್ ಲಾಂಗ್ ಜೊತೇಲಿರ್ತೀನಿ ಅಂದವಳು ಮುಖ ನೋಡೋಕ್ಕೂ ಬರಲಿಲ್ವಲ್ಲ, ಇಂಥ ಪರಿಸ್ಥಿತಿ ಯಾವ ತಗಡು ನನ್ನ ಮಗಂಗೂ ಬರಬಾರ್ದು ಅಂತಾನೆ ವಿಕ್ಕಿ. ಛೇ ಹಾಗಲ್ಲ ವಿಕ್ಕಿ, ರಿತು ಬರ್ತೀನಿ ಅಂದ್ಲು, ಆದರೆ ನಾನೇ ಬೇಡ ರೆಸ್ಟ್ ಮಾಡು ಅಂದೆ ಅಂತಾನೆ ಅರ್ಜುನ್. ಯಾಕೆ ಏನಾಯಿತು, ಆರಾಮಾಗಿದ್ದಾಳೆ ತಾನೆ ಅಂತಾನೆ ವಿಕ್ಕಿ. ರಿತು ಚೆನ್ನಾಗಿದ್ದಾಳೆ, ಆದರೆ ರಿತುನ ಚೆಕಪ್ಗೆ ಕರ್ಕೊಂಡು ಹೋಗಿದ್ದೆ ಅಂತಾನೆ ಅರ್ಜುನ್. ಈಚೆ ಶ್ರೀಮಂತ ವಂದನಾ JP ಮುಂದೆ ಬರ್ತಾರೆ. ವಂದನಾ ನೀನೇನಿಲ್ಲಿ ಅಂತಾರೆ JP. ಅದು ಯಾವ ಮಾವ ಅನಾಮಿಕಾ, ನಿನಗೆ ಧೈರ್ಯ ಇದ್ದರೆ ನನ್ನ ಕಂಡುಹಿಡಿ ಅಂತ ಸವಾಲು ಹಾಕಿದ್ಲು, ಅದಕ್ಕೆ ಇಲ್ಲಿ ಬಂದೆ ಅಂತಾಳೆ ವಂದನಾ. ನೀನೇನೋ ಮಾಡ್ತಿದ್ಯಾ ಇಲ್ಲಿ ಅಂತಾರೆ JP. ಇವನು ಆ ಅನಾಮಿಕನ ನೋಡಿದಾನಲ್ಲ, ಅದಕ್ಕೆ ನನ್ನ ಜೊತೆ ಕರ್ಕೊಂಡು ಬಂದೆ ಅಂತಾಳೆ ವಂದನಾ. ಅದ್ಯಾಕೆ ನಿಮಗೂ JP ಸರ್ಗೂ ಇಬ್ಬರಿಗೂ ಬರೋಕೆ ಹೇಳಿದಾಳೆ ಅಂತಾರೆ ವಿಜಯ್. ಗಿಫ್ಟ್ ಕೊಡೋಕೆ ಅಂತಾನೆ ಶ್ರೀಮಂತ. ಆಗ JPಗೆ ಅನಾಮಿಕಾ ಕಾಲ್ ಬರುತ್ತೆ, ರಿಸೀವ್ ಮಾಡ್ತಾರೆ. ಪಾಪ ಎಲ್ಲರೂ ಓಡಿ ಓಡಿ ಸುಸ್ತಾಗಿದ್ದೀರಾ ಅನ್ಸತ್ತೆ, ನಿಮ್ಗ್ಯಾರಿಗೂ ಸರಿಯಾಗಿ ಕಣ್ಣ ಮುಚ್ಚಾಲೆ ಆಡೋಕೆ ಬರಲ್ವಲ್ಲ ಸರ್ ಅಂತಾಳೆ ಅನಾಮಿಕಾ. ಸವಾಲು ಅಂದರೆ ಎದುರಿಗೆ ಬಂದು ನಿಂತು ಮಾತಾಡಬೇಕು, ಹೀಗೆ ಕಣ್ಣ ಮುಚ್ಚಾಲೆ ಆಡಿಕೊಂಡು ಬಡಾಯಿ ಕೊಚ್ಕೊಳ್ಳೋದಲ್ಲ. ನಾನು ಮನ್ಸು ಮಾಡಿದ್ದಿದ್ರೆ ನೀನು ದಿಕ್ಕು ದೆಸೆ ಇಲ್ಲದೆ ಕಾಣೆಯಾಗಿ ಹೋಗ್ತೀಯಾ ಅಂತಾರೆ JP. ಅದು ಗೊತ್ತು ಸರಿ ಬಿಡಿ, ಸಂಧ್ಯಾನ ಈ ಭೂಮಿಯಿಂದನೇ ಕಾಣೆ ಮಾಡಿದ್ದೀರಲ್ಲ, ನಿಮ್ಮ ಟ್ಯಾಲೆಂಟ್ ಹಾಗಿರಲಿ, ಬಂದಿರೋ ಲೇಟೆಸ್ಟ್ ನ್ಯೂಸ್ ನೋಡಿ, ನನ್ನ ಟ್ಯಾಲೆಂಟ್ ನಿಮ್ಗೆ ಅರ್ಥ ಆಗುತ್ತೆ ಅಂತ ಕಾಲ್ ಕಟ್ ಮಾಡ್ತಾಳೆ ಅನಾಮಿಕಾ. ಆಗ ನ್ಯೂಸನ್ನು ನೋಡ್ತಾರೆ ಎಲ್ಲರೂ. ಮರ್ಡರ್ ಕೇಸಲ್ಲಿ ಬಂದಿಯಾಗಿರೋ MLA Shakti Prasad ಮಗನ ಮುಖವಾಡ ಕಳಚಿದೆ. ವಿಕ್ಕಿ ಸಂಧ್ಯಾ ಕೇಸ್ಗೆ ಸಿಕ್ಕಿದೆ ಮಹತ್ತರ ತಿರುವು. ಸಂಧ್ಯಾ ಕೊಲೆಯಾದ ರಾತ್ರಿ ವಿಕ್ರಮ್ ಭೂಪತಿ ತಾವಿದ್ದ ಫಾರ್ಮ್ ಹೌಸಿಂದ ಆಚೆ ಬಂದಿರೋದು ಖಾತ್ರಿ. ಯಾರು ಈ ಅನಾಮಿಕ ಮಹಿಳೆ? ಅವಳ ಜೊತೆ ವಿಕ್ಕಿ ಜಗಳ ಆಡಿದ್ದು ಯಾಕೆ? ಆ ಮಹಿಳೆ ಏನಾದ್ಲು? ಕಳಚಿತ ಪಾಪಿಯ ಮುಖವಾಡ ಅಂತ ಹೇಳ್ತಾರೆ. ಅಂದರೆ ವಿಕ್ಕಿ ನಿಜವಾಗ್ಲೂ ಅವತ್ತು ಆಚೆ ಬಂದಿದ್ನಾ ಅಂತಾರೆ JP. ಈಚೆ ವಿಕ್ಕಿ ಮಗು ಇಲ್ಲ ಅಂತ ಗೊತ್ತಾಯ್ತಾ, ಯಾಕೆ ಹೀಗಂದ್ರಿ ಅಂತ ಮುಖಕ್ಕೆ ಉಯ್ಯೋಕೆ ಬಂದಿದ್ದಾನ ಅಂತ ಯೋಚನೆ ಮಾಡ್ತಾನೆ. ಸಾರಿ ವಿಕ್ಕಿ, ರಿತು ಹಾಸ್ಪಿಟಲ್ನಲ್ಲಿ ಬಿದ್ದುಬಿಟ್ಲು, ಮಗುನ ಉಳಿಸ್ಕೊಳ್ಳೋಕೆ ಆಗಿಲ್ಲ ಅಂತಾನೆ ಅರ್ಜುನ್. ಆಗ ವಿಕ್ಕಿ ಜೋರಾಗಿ ಅಳ್ತಾ, ಏನು ಹೇಳ್ತಿದ್ಯಾ ನೀನು, ನನ್ನ ಮಗು ಸತ್ತೋಯ್ತಾ? ರಿತುನ ಮಗುನ ಚೆನ್ನಾಗಿ ನೋಡ್ಕೋತೀಯ ಅಂದ್ಕೊಂಡಿದ್ದೆ, ನೀನು ನೋಡಿದರೆ ಹೀಗೆ ಹೇಳ್ತಿದ್ಯಲ್ಲ ಅಂತಾನೆ ವಿಕ್ಕಿ. ದಯವಿಟ್ಟು ನನ್ನ ಕ್ಷಮಿಸು, ಅಕಸ್ಮಾತ್ತಾಗಿ ನಡೆದೋಯ್ತು, ಇದರಿಂದ ನಿನಗೆ ಎಷ್ಟು ನೋವಾಗುತ್ತೆ ಅಂತ ನನಗೆ ಗೊತ್ತು, ಏನು ಮಾಡೋದು, ನಮ್ಮಿಂದಾಗಿ ಒಂದು ಜೀವ ಹೋಗಿದೆ ಅಂತಾನೆ ಅರ್ಜುನ್. ರಿತುಗೆ ಏನೂ ತೊಂದರೆ ಆಗಿಲ್ವಲ್ಲ ಅಂತಾನೆ ವಿಕ್ಕಿ. ಹೊರಗಿನಿಂದ ಆರಾಮಾಗಿದ್ದಾಳೆ, ಮಾನಸಿಕವಾಗಿ ಕುಗ್ಗು ಹೋಗಿದ್ದಾಳೆ, ನೀನು ನೋಡಿದರೆ ಇಲ್ಲಿದೆಯಾ, ಮಗು ಬೇರೆ ಅಂತ ಅಳ್ತಾನೆ ಅರ್ಜುನ್. ಯಾವಾಗಲೂ ಗುರ್ರ್ ಅಂತಿದ್ದವನು ಈ ಮಗು ವಿಷಯ ಕೇಳಿ ಸಾಫ್ಟ್ ಆಗಿದ್ದ. ಮಗುಗೆ ಒಂದು ದೊಡ್ಡ ಸುಳ್ಳು ಅಂತ ಗೊತ್ತಾದರೆ ಸುಮ್ಮನೆ ಇರ್ತಾನ ಅಂತ ವಿಕ್ಕಿ ಯೋಚನೆ ಮಾಡಿ ಸಮಾಧಾನ ಮಾಡ್ಕೊ, ಅರ್ಥ ಆಗುತ್ತೆ ಅಂತಾನೆ. ಈಚೆ ravindra Purnima ರೋಡಲ್ಲಿ ನಡ್ಕೊಂಡು ಬರ್ತಾ ಇರ್ತಾರೆ. ನೀನು ಹೇಳ್ತಿರೋ ಮಾತು ನಿಜ ಅನಿಸುತ್ತೆ ಪೂರ್ಣಿ, ಆ ಬೃಂದಾಗೆ ನಮ್ಮ bharghaviನ ಹೋಲಿಸ್ಬಾರ್ದಾಗಿತ್ತು ಅಂತಾರೆ ರವಿ. ರೀ, ನೀವು ಈ ಮಾತು ಹೇಳ್ತಿದ್ದೀರಾ ಅಂತಾರೆ ಪೂರ್ಣಿಮಾ. ಹೌದು ಪೂರ್ಣಿಮಾ, ನಾನು ನನ್ನ ಪುಟ್ಟಿ ಜೊತೆ ಜಾಸ್ತಿನೇ ಕೋಪ ಮಾಡಿಕೊಂಡೆ, ಇನ್ನೊಂದು ಸಲ ಪುಟ್ಟಿ ಸಿಕ್ಕಿದಾಗ ಮಾತಾಡ್ತೀನಿ ಅಂತಾರೆ. ಆಯ್ತು ಬಿಡಿ ಅಂತಾರೆ ಪೂರ್ಣಿಮಾ. ಇರೋದು ಇಬ್ಬರು ಮಕ್ಕಳು, ಒಬ್ಬಳು ನಮ್ಮಿಂದ ದೂರ ಆಗಿದ್ದಾಳೆ, ಇನ್ನೊಬ್ಳು bharghavi. ನಮ್ಮನ್ನು ಪ್ರೀತಿಸೋ ಮಗಳನ್ನು ದೂರ ಮಾಡೋಕ್ಕಾಗತ್ತಾ ಪೂರ್ಣಿ? ಮಾಡದೇ ಇರೋ ತಪ್ಪಿಗೆ ದಂಡಿಸಿ ಏನು ಉಪಯೋಗ ಹೇಳು ಅಂತಾರೆ ರವಿ. ಆಗ ಒಬ್ಬರು ಬಂದು, ಏನು ರವೀಂದ್ರಣ್ಣ ನ್ಯೂಸ್ ತುಂಬ ನಿಮ್ಮ ಮಗಳದ್ದೇ ಸುದ್ದಿ ಅಂತಾರೆ. bharghaviಗೆ ಏನಾಯಿತು, ಆರಾಮಾಗಿದ್ದಾಳಲ್ವ? ನಂತರ ravindra ಮತ್ತು ಪೂರ್ಣಿಮಾ ಇಬ್ಬರು ಒಂದು ದೇವಸ್ಥಾನಕ್ಕೆ ಬರ್ತಾರೆ. ಅಲ್ಲಿಂದ ravindra ಅವರು bharghaviಗೆ ಕಾಲ್ ಮಾಡಿ ನಾನಿನ್ನ ನೋಡಬೇಕು ಪುಟ್ಟಿ ಅಂತ ಹೇಳ್ತಾರೆ. ಆಗ bharghavi ravindra ಇದ್ದ ದೇವಸ್ಥಾನಕ್ಕೆ ಬರ್ತಾಳೆ. ಈ ಮಾತು ಕೇಳೋಕೆ ನನಗೆ ಎಷ್ಟು ಖುಷಿ, ಎಷ್ಟು ದಿನದಿಂದ ಕಾಯ್ತಿದ್ದೆ ಗೊತ್ತೇನಪ್ಪ ಅಂತ ಅಪ್ಪನ ನೋಡಿ ಖುಷಿಯಿಂದ ತಬ್ಕೋತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.